ಮೇಲೆ ಕಪ್ಪು ಮಸಿರಾಚಿದ.
ಏಯ್ ಏಳ್, ಸೋಫಾ ಕೂಡ್ಲಕ್ ಇರ್ತದ, ಮಲ್ಕೊಲಕಲ್ಲ.
ಹಾ, ಇದು ಲಾಟ್ನ್ ಕಿವಿ ಚಪಾತಿ ಮಾಡಕ್ ಇರ್ತದ, ಗಂಡಗ್ ಹೊಳ್ಳೆಕಲ್ಲ. ನಿನ್ನ ಅವ್ನ್ ಟಂಕಿ ಮೇಲೆ ಹೊಡೆದಿದ್ ಹೇಳಕ್ ಬರೋಡ ನಾವ. अरे सांबा,
ಜಿ ಸರ್ಕಾರ.
सरकार ने हम पर कितना इनाम रखा है रे?
ಪೂರೇ ಪಚಾಸ್ ಹಜಾರ್ ಸರ್ಕಾರ.
सुना गांव वालों।
ಏ ಬರ್ತೆ ಮ್ಯಾಲ ಏನ್ ಪೆಟ್ ತಿಂತಿ? ಮತ್ ಇವ್ನಿಗೆ ಇನಾಮ್ ಇಕ್ತಾರಂತೆ ಅನು.
ಚೇತನ್, ನಿನ್ ಬಲ್ಲಿ ಹತ್ತತ್ತು ರೂಪಾಯಿದ್ ನಾಲ್ಕು ನೋಟವ ಅಂತ ತಿಳ್ಕೊ. ಅದ್ರೊಳಗಿಂದ ಒಂದು ಪಿಲ್ಲು ಕೊಟ್ಟಿ ಅಂದ್ರೆ ಇನ್ನ ಎಷ್ಟು ಇರ್ತದ?
ಸರ್, ನಂಬಲ್ರಿ ನಾಲ್ಕು ಹತ್ತತ್ತು ರೂಪಾಯಿ ನೋಟ್ ಇದ್ದೀವ್ರಿ. ಒಂದು ಪಿಲ್ಲು ಕುಟ್ಟೋರ ನನಗೆ ಎಷ್ಟು ಉಳಿತಾವೇನೋ ರೀ, ನಂಗೆ ಗೊತ್ತಿಲ್ರಿ.
ಏ ಕತ್ತಿ, ಈಗ ನಿನ್ಗ ಹೇಳ್ತೇನ, ಹತ್ತು ರೂಪಾಯಿ ಕಿಲೋ ಮಟನ್ ಅಂತೇಳಿ ನಾಲ್ಕು ಕಿಲೋ ಮಟನ್ ತಕೊಂಡೆ, ಒಂದು ಕಿಲೋ ಮಟನ್ ಪಿಲ್ಲು ಕೊಟ್ಟಿ, ಈಗ ಎಷ್ಟು ಕಿಲೋ ಉಳಿತು ನಿನ್ ಬಲ್ಲಿ?
ಹತ್ತು ರೂಪಾಯಿ ಒಂದ್ ಕಿಲೋ ಮಟನ್ ನಿಮ್ಮ ಅಪ್ಪ ಕೊಡ್ತಾನ, ಆರ್ನೂರು ರೂಪಾಯಿ ಕಿಲೋ ಅದ.
ಯಾಕೆ, ಏನ್ ಚಿಂತಿದ ಕುಂತಿದ್ ಒಟ್ಟು?
ಈಗ ಗೊತ್ತ್ರಿ, ಅಲ್ಲಿ ಡ್ಯೂಟಿಲಿಂದ ಬರೋ ಟೈಮಿಗೆ ಬಂಗಾರ ದುಕಾನ್ದಾಗ ಒಂದು ಬಂಗಾರ ಚೈನ್ ಹಾಕಿಂದಿತ್ತು.
ಹಾ. ಹಾ ಹಾ ಆಯ್ತಾಯ್ತು, ನೀ ಟೆನ್ಷನ್ದಾಗೆ ಇರು, ಅದು ಹೆಂಗದ ಹಂಗ ಮಾಡಿ ಚಿಂತೀನಿ. ಏ ಏ, ಏ, ಇಳಿಯೋ ಕೆಳಗೆ ಇಳಿಯೋ, ಕುದುರೆ ಮೇಲೆ ಇಳಿದು ಓಡೋಗೋ, ಈಗ ಚಾನ್ಸ್ ಅದ. ಯಪ್ಪ, ಪಾರನ್ ಜೀವನ್ ಸತ್ಯನಾಶ ಮಾಡಕದು. ಇಂಥ ಅನ್ಸೀಸನ್ದಾಗ ಇವನಿಗೆ ಯಾರ ಐಡಿಯಾ ಕೊಟ್ಟು ಮದಿ ಮಾಡ್ಕೊ ಅಂತ ಬದುಕಲು ಸಾಯ್ತೋ ನೀನು ಮದಿ ಮಾಡ್ಕೊಂಡು ಇರಲಿ. ದೇವ್ರೇ, ಏನ್ ಹೇಳಪ್ಪ ತಂದಿ ದೇವ್ರೇ ಸ್ವಾಮಿ, ಆ ಪಾರಗ್ ಹೆಂಗಾರ ಮಾಡಪ್ಪ, ಧೈರ್ಯ ಕೊಡು, ಲಜ್ಜಾಗಿ ಬದುಕಂತ ಶಕ್ತಿ ಕೊಡು. ಅವ್ನ ಹೆಂಡತಿ ಏಟ್ ಟಾರ್ಚರ್ ಕೊಟ್ರಿ ಬಿ ಅವ್ನಿಗೆ ಏನು ತಕ್ಲೀಫ್ ಆಗಲ್ದಂಗ ಲಜ್ಜಾಗಿ ನನ್ನಂಗೆ ಬದುಕಪ್ಲೆ ಅಂದ್ರ ಅವನಿಗೆ ಆಶೀರ್ವಾದ ಮಾಡಪ್ಪ ಸ್ವಾಮಿ. ತಿಳಿಲ್ದಕ್ ಮಾಡ್ತದ ಗೊತ್ತಿಲ್ಲ ಏನ್ ಬಿ.
ಏನಾಗ್ಯದ?
ಅಲ್ಲಿ ಮದಿ ಮಾಡ್ಕೊಳಕ್ ಮಾಡ್ದನಲ್ಲ ಪಾರ, ಅದಕ್ಕೂ ಎಲ್ಲ ದೇವ್ರೇ ಒಳ್ಳೇದ್ ಮಾಡಲತ್ತಿದೆ, ಎಲ್ಲ ಚಂದ ನಮ್ಮಂಗ್ ನನ್ನ ಹೆಂಡತಿಗತ್ಲೆ ಒಳ್ಳೆ ಬುದ್ಧಿ ದಿನಕ್ಕೆ ಕೊಡು ಅಂತ.
ಹಾ. ಹುಷಾರ್ ಸರಿ.
ಶರ್ಟ್ ಪೀಸ್ ಹೆಂಗ್ ಕೊಡ್ಲತ್ತೀರಿ?
ಇದು ನಾಲ್ಕುನೂರು ರೂಪಾಯಿ ಬೀಳ್ತದ್ರಿ ಅಣ್ಣ.
ಅಬ್ಬಬ್ಬ, ನಾಲ್ಕುನೂರು ರೂಪಾಯಿ.
ಹ್ಮ್
ನಾವ್ ರಾಘವನ್ ದೋಸ್ತಿದ್ದೇವು.
ಅದಕ್ಕೆ ಭಾಳ ಕಮ್ಮಿ ಮಾಡಿ ಹೇಳ್ತೀರಿ ಅಣ್ಣ ನಿಮ್ಗೆ ರೇಟು.
ಅರೆ ನೀವು ಬಾಳ್ ಪಿರೆ ಮಾಡ್ಲತ್ತೀರಿ. ರಾಘು ಇದ್ದರಿ ಇಟ್ ಕೊಡ್ತಿಲ್ಲ ಅವ, ನಮ್ಗ್ ಕಮ್ದಾಗ ಕೊಡ್ತೀನಿ. ಎಲ್ಲಿಗೆ ಹೋಗ್ಯಾನ ರಾಘು?
ಭಾಳ ಸಸ್ತಾ ಕೊಡತ್ತೀರಿ.
ರಾಘು ಎಲ್ಲಿಗೆ ಹೋಗ್ಯಾನ?
ಹೊಂಟ ನೋಡ್ರಿ.
ಅಬ್ಬ ಬಂದಿ ಬಾ. ನಮಸ್
ಓ ಓ ಓ ನಮಸ್ಕಾರ ಗುರುಗಳಿಗೆ.
ನಮಸ್ಕಾರ. ನಮ ಏನಪ್ಪಾ ನಿಮ್ಮಲ್ಲಿ ಎಟ್ ಪಿರೆ ಹಚ್ಚಲತ್ತೀರಿ ಬಟ್ಟಿ?
ಏ ನಿಮ್ಗೆ ಹೆಂಗ್ ಪಿರೇಸ್ತೇವ್ರಿ ಗುರುಗಳೇ?
ಅವತ್ತೀಗ ಹೇಳ್ತಾರ ಎಷ್ಟು ಕೊಡ್ತಾರ ಅಂದ್ರ ಜಾಸ್ತಿ ಹೇಳ್ತಾರ ಅವ್ರು.
ಏ ನಿಮ್ಗೆ ಹೆಂಗ್ ಜಾಸ್ತಿ ತಗೋತೇವ್ ಗುರುಗಳೇ? ಒಯ್ ಒಂದ್ ಕಟ್ ಮಾಡ್ಕೊಡು.
ಹಾ ಹಾ
ಮಂದಿಗೆಲ್ಲ ಎಂಟ್ನೂರ್ ಕೊಡ್ತೇವು, ನಿಮ್ಗೆ ಲಾಸ್ಟ್ ಏಳ್ನೂರು ರೂಪಾಯಿ ಕೊಟ್ಟಾಕ್ರಿ ಒಯ್ರಿ.
ಹಾ
ಇದು ಎಷ್ಟ್ರಿ?
ಇದು ಎರಡ್ ಸಾವಿರ ರೂಪಾಯಿ ಬೀಳ್ತದ ಅಕ್ಕೋರೆ.
ಒಂದ್ ಎರಡ್ ನೂರ್ ರೂಪಾಯಿ ಕಮ್ ತಗೊಂಡ್ ಕೊಡ್ರಲ್ಲ.
ಆಯ್ತ್, ತೀನ್ಸೆ ಕೊಡ್ರಿ.
ಲಾಸ್ಟ್ ಹದಿನೈದು ನೂರು ರೂಪಾಯಿ ಬರ್ತದ ನೋಡ್ರಿ.
ಮುನ್ನೂರಲ್ಲತ್ತಿದೆ, ಮುನ್ನೂರ್ ಬರ್ತದ ಇಲ್ಲ ಹೇಳ್ರಿ.
ಲಾಸ್ಟ್ ಒಂದ್ ಸಾವಿರ ರೂಪಾಯಿ ಬರ್ತದ.
ಮುನ್ನೂರ್ ರೂಪಾಯಿ ಕೊಡ್ತಿಲ್ಲ ಏನ್ ಎದ್ದು ಹೋಗ್ಲಿ ಹೇಳ.
ಲಾಸ್ಟ್ ಈಗ ಪಾಂಚ್ ಸಾವಿರ ರೂಪಾಯಿ ಕೊಡ್ರಿ.
ಏ ಲಾಸ್ಟ್ ಇಲ್ಲ ಗೀಸ್ಟ್ ಇಲ್ಲ, ಮುನ್ನೂರ್ ರೂಪಾಯಿ ಕೊಡ್ರಿ.
ಆಯ್ತಾಯ್ತು ಒಯ್ರಿ. ಏನ್ ಮಾಡ್ರಿ.
ಬೂಟ್ ತೋರಿಸ್ರಿ ಚಲೋಂದು.
ಹಾ ಬರ್ರಿ ಸರ್, ನಮಸ್ಕಾರ.
ನಮಸ್ಕಾರ.
ಇದು ತಗೋರಿ ಸರ್, ಎರಡ್ ಸಾವಿರ ಆರ್ನೂರು ಬೀಳ್ತದೆ ನೋಡ್ರಿ.
ತೀನ್ ಸಾವಿರ ರೂಪಾಯಿ ಕೊಡ್ತಾ ಕೊಡ್ರಿ.
ಸರಿ. ಪ್ರಿಯಾ, ನಮ್ ದೋಸ್ತರು ನಾವೆಲ್ಲ ಕುಂತಿ ಗೋವಾಕ್ ಹೋಗಾರ ಅಂತ ಹೇಳಿ ಪ್ಲಾನ್ ಮಾಡಿದೆವು.
ಹ್ಮ್
ನಾಳೆಗೆ ಹೊತ್ತು ಮಣಿ ಬಿಡ್ಲತ್ತಿದೇವು ಇಲ್ಲಿಂದ. ನಾ ಅಂದಿದೆ, ನಾ ಬರಲ್ರಪ್ಪ, ನನ್ನ ಹೆಂಡತಿ ಬಿಟ್ಟು ನಾ ಎಲ್ಲಿ ಎಲ್ಲಿಗೆ ಬರಲ್ಲ, ನಂಗೆ ಇರ್ಲಕ್ಕ ಒಬ್ಬಾಕಿ ಹೆಂಡತಿಳ ಅಂದಿದೆ ನಾ. ಪ್ರಿಯಾ, ಹಬ್ಬದಾಗ ಕಿರಿಕಿರಿ ಮಾಡಬೇಡ, ಹೋಗ್ಬೇಡ, ನಾ ಹೇಳಿನ್ ಕೇಳು.
ಈ ಮನ್ಯಾಗ ನಾಯಿ ಕಿಮ್ಮತ್ ಅದ, ನನಗ್ ಕಿಮ್ಮತ್ ಇಲ್ಲ. ನಾ ಇರಲ್ಲ ಇಲ್ಲಿ. ನಮ್ಮ ಮಮ್ಮಿಗ್ ಫೋನ್ ಹಚ್ಚಿ ಸೀದಾ ಹೋಯ್ತೇನ. ಬರಲ್ಲ ಈಗ ಸಾಯ ತನಕ ನಮ್ಮ ಮಮ್ಮಿ ಸಂಗಟೆ ಇರ್ತೆ, ಇರು ನೀ ಇಲ್ಲೇ.
ಪ್ರಿಯಾ ಹೇಳೋದ್ ಕೇಳೆ.
Hello mummy.
Hello, ಹೇಳ ಮಗ.
ಇವನ್ ಕಾಲ ತೋಲ್ ತೋಲ್ ಸಾಕಾಗ್ಯದ, ನಾ ಇರಲ್ ನೋಡಿ ಮನೆಗೆ. ಸಾಯ ತನಕ ನಿಂಬಲ್ಲೇ ಇರ್ತೇವೆ, ವರ ಬಾ ವಾಪಸ್ ಬರಲ್ ನಾ ಈಗ ಇವ್ರ ಬಲ್ಲಿ.
ಏ ಯವ್ವ ಬರಬೇಡ ಯವ್ವ, ನಿನ್ ಕಾಲ್ ಬಿದ್ದು ನಿನ್ ಕಾಲ್ ಬೀಳ್ತೇನ, ಆದ್ರ ನಮ್ಮ ಮನಿಗ್ ಬರ್ಬೇಡವ್ವ, ನನಗ್ ಸಾಕಾಗೋಗ್ಯದ. ನಿನ್ ಸಾಕಾಗ್ಯಾರ, ನಿನಗ್ ಪಂದ್ರ ವರ್ಷಕ್ಕೆ ಮದ್ವಿ ಮಾಡ್ಕೊಟ್ಟಿದೆ.
ಆಯ್ತದಿಕ್ಕ ತಿರುಗಿ ಕೇಳ ಹೇಳ್ತೇನ, ಕೇಳತನಿಂದ ರೀ.
ಏನ
ನಮ್ ದೋಸ್ತಿದು ದೋಸ್ತಿಗ್ ಸಂಗೀತ ಕಲಿಯದ ಅಂತ ನಿಮ್ಗೆ ಯಾರ ಗೊತ್ತಾರ?
ಸಂಗೀತ ನಿಮ್ ದೋಸ್ತಿಗೆ
ಹಾ ಹಾ.
ನೀ ಅಲ್ಲ, ಬೇರೆ ಯಾರನ್ನ ಇದ್ರ ಹೇಳ. ನೀ ಹಾಡ್ಲತ್ರ ಗಲ್ಲೆಗಿನ ಸುತ್ತಮುತ್ತ ನಾಯಿಗಳು ಓಡಿ ಹೋಯ್ತಾವ್.
ಸನೀಗ
ಬೇರೆ ಯಾರನ್ನ ಇದ್ರ ಹೇಳ.
ಹ್ಮ್ ಕೇಳ ಹೇಳ್ತೆ.
ರೀ, ಆ ಬಾಜು ಮನೆ ಹೊಸ ಕೆರೆ ಬಂದಿಲ್ಲ, ಆಕಿನ್ ಜೋಡಿ ವಾಕಿಂಗ್ ಹೋಗಿದ್ನಾ.
ಹಾ ಹಾ ಹ್ಮ್
ನನಗ ನಿಮ್ ಮನೆಗಿನ ಚಾ ತೋಲ್ ಚಂದ ಆಗ್ತದ. ನಾರ ಎಂದ ಎಂದ್ ಕೊಟ್ಟಿಲ್ಲ ಆಕಿಗೆ. ಹಿಂಗ ಹೆಂಗಂದಳು?
ಯಾಕಾರ ಬಂದಿರ್ಬೇಕು ನಿಮ್ಮಲ್ಲಿ ದೋಸ್ತ ಇರ್ಬೇಕು, ಮಂದಿ ಬರ್ತಾರಲ್ಲ ಆಜು ಬಾಜುದಾರೆಲ್ಲ. ನೀ ಕೂಡ ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ನೀ ಸೀದಾ ಹೇಳ, ಯಾವಾಗ ಬಂದಿತ್ತು ಹೋಗು. ಯಾವಾಗ ಬಂದಿತ್ತು ಚಾ ಕುಡಿಲಕ್ಕ? ಯಾವಾಗ ಬಂದಿತ್ತು?
ಹ್ಮ್ ಟೀ. ಅಮ್ಮ
ಏ ನಿನಗ್ ನಾಚಿಕೆ ಬರಲ್ಲೇನೋ? ಆ ನಿನಗ್ ಕೊಯ್ದ್ರ ಬಾರ ಹಳ್ಳಿ ಮಂದಿ ಉಣ್ ಉಣತಾವ. ಹೋಗ ಕಡೆ ಬೇಡ್ಕೊಂಡ್ ತಿನ್ಕೋತ ಓಡಾಡತಾನ.
ಏ ಮಮ್ಮಿ, ಪ್ರಿಯನ್ ಗಂಡನನೇವ.
ಐ, ನಮ್ಮ ಮಗನ್ ಸಾಲಿ ಫೀಸ್ ಎಟ್ಟದ ಗೊತ್ತದ ನಿನಗ?
ಇಲ್ಲ.
ನಮ್ಮ ಮನೆ ಕಿರಾಯಿ ಎಟ್ಟದ ಗೊತ್ತದ ನಿನಗ?
ಅಡಿ ಅಡಿ ಇಲ್ಲ.
ಟಮಾಟ ಹೆಂಗ್ ಕಿಲೋ ಅವ ಗೊತ್ತದ ನಿನಗ?
ಇಲ್ಲ.
ಗ್ಯಾಸ್ ಹಚ್ಚಲಾಕ ಬರ್ತದ ನಿನಗ?
ಬರಲ್ಲ.
ಆ ಬಾಜು ಮನೆಕಿನ ನಂಬರ್ ಗೊತ್ತದನ?
ಹಾ, seven three four nine four nine three nine double eight.
ಇದೇ ಗೊತ್ತಿಲ್ಲ ನಿನಗ? ಮನೆ ಮನೆ ರೆಂಡು ಗೊತ್ತಿರಲ್ದು, ಮನೆ ಮನೆ ರೆಂಡು ಗೊತ್ತಿರಲ್ಲ ನಿನಗ. ರೀ, ನೀವೇನ್ರಿ ಒಂದ್ ವರ್ಷ ಆಯ್ತು ಒಂದ್ ಶಾಪಿಂಗ್ ಮಾಡ್ಸಲ್ರಿ, ಒಂದ್ ಡ್ರೆಸ್ ಡ್ರೆಸ್ ಇಸ್ಕೊಡಲ್ರಿ, ಒಂದ್ ಸೀರೆ ಇಸ್ಕೊಡಲ್ರಿ.
ಹ್ಮ್ ಏನ್ ಶಾಪಿಂಗ್ ಮಾಡ್ತೆ ಮಾಡ್ತೆ ಅಂದ್ರೆ ನಡಿಯಪ್ಪ, ನನ್ಗೇನ್ ಶಾಪಿಂಗ್ ಮಾಡಕ, ನಡಿ ಹೋಗಾರ. ಏನೇ ನೀನು, ನಾನು ಓಟ್ ಕಮ್ಜೋರ್ ಇದೆಯಲ್ಲತ್ತಿದಿ.
ಹ್ಮ್
ನಿನ್ ಬಲ್ಲಿ ಏನು ಅವ ನೋಡು, ಹಳೆ ಅರ್ಬಿ ಹೋದರ್ಸ ಏನ್ ತಕೊಂಡಿದ್ ನೋಡು, ಆ ಅರ್ಬಿದಾಗ ನಿಂಗ್ ಉಟ್ಕೊಂಡಲ್ಲ, ಈ ಭೂಮಿ ಮೇಲೆ ಯಾರ ರಾಣಿ ಓಟ್ ಚದುರಿಲ್ಲ, ಓಟ್ ಭಾರಿ ಕಾಣಿಸ್ತಿ.
ಹ್ಮ್ ಹ್ಮ್
ಅದ್ರ ಕಡೆ ನಿಲ್ಸ್ಕೊಡಲ್ಲ ನೋಟಿದೆ. ನಂದು ಹತ್ತು ಇಪ್ಪತ್ತು ಸಾವಿರ ಹೋದ್ರೆ ಏನ್ ಫರಕ್ ಬೀಳು? ನಡಿ ಮಾರ್ಕೆಟ್ದಾಗ ಕೆಟ್ಟ ಪಾಲ್ತು ಅರ್ಬಿ ಬಂದವು, ಅವು ಜೊಬ್ಬಗಳು ನಡಿ ಕಟ್ಕೊಂಡು ಹೊರಟಿ ನೋಡು. ನಾನ್ ನಿಂದ ಇಂಥ ಒಳ್ಳೆ ಗುಣ, ನೀ ಇಟ್ ಚದುರಿದ್ದಂತೆ ನಿಂಗೆ ಲವ್ ಮಾಡಿದೆ. ಇದು ಅರ್ಬಿ ಏನ್ ಸಂಕಟ ಬರ್ತದೇನೆ, ಈ ಸೀರೆ ಸಂಕಟ ಬರತ್ತ, ಬೆಳ್ಳನ ಅರ್ಬಿಯಾಗ ಹೋಯ್ತಾವ ನಮಗ್. ನಡಿ ಬಾ ಹೋಗೋರ ನಡಿ.
ಬೇಡ, ಮುಂದಿನ ದಸರಿಗೆ ತಪ್ಪ.
ನೋಡ ಮತ್ತ.
ನಿನ್ನ ಹೆಸರು ಏನದ ತಂಗಿ?
ಕಮಲಾಬಾಯಿ ಅದರಿ.
ನಿನ್ ಡೇಟ್ ಆಫ್ ಬರ್ತ್ ಅದ ಏನದಮ್ಮ?
ಹಂಗಂದ್ರ ಏನು ರೀ?
ನಿಂಗೆ ಪಿಜ್ಜಾ ಬರ್ಗರ್ ಅಂದ್ರೆ ಇಷ್ಟನಾ?
ಛೀ, ಕವು ಕುಳ್ಳೆ ಅಂತ ಧಮನು.
ಹ್ಮ್ ಹ್ಮ್
ಛೀ, ನಂಗೆ ಇಷ್ಟ ಇಲ್ಲಪ್ಪ ಅವೆಲ್ಲ.
ನಿಂಗೆ ಏನು ಇಷ್ಟ?
ನಂಗ ಫೊಣ್ಣೆ ಹೊಡೆದಿಂದು ಅನ್ನ ಭಾಳ ಇಷ್ಟ.
ಹ್ಮ್ ಇಂಗ್ಲೀಷ್ ಮಾತು ಬರ್ತಾವ?
ಹಾ, ಬರ್ತಾವಲ್ಲ.
ನೋಡ್ರಿ ಹೇಳ.
Please sorry, come here, get out, I love you, I hate you, happy birthday to you.
hmm
ಏ, ಕೆಟ್ಟ ಫಾಲ್ತು ಇದ್ನಿ, ಒಂದ್ ದುಡ್ಡಿನ ಧನದ ಇಲ್ಲಿ.
ಏಯ್, ಹುಲಿಗಳಿದ್ದೇವು, ಹುಲಿಗಳು ಪೂರಾ ನಮ್ ಖಾನ್ದಾನಿ ಖಾನ್ದಾನ್ ಪೂರಾ ನಮ್ ಐದ್ ತಲೆ ಹಿಡಿದು ಹುಲಿ ಹುಲಿಗಳು ಟೈಗರ್ಗಳು ಇದ್ದೇವ್ ನಾವು.
ಏನ್ ಮಾಡಿರಿ?
ನಮ್ ತಾತ ಹತ್ತೊಂಬತ್ ನೂರ ಮೂವತ್ತೆಂಟರ ಯುದ್ಧದಾಗ ನಲ್ವತ್ ಐವತ್ ಮಂದಿ ಕಾಲ್ಗಳು ಕಡ್ದಕ್ಕೆ ಹಿಂಗ್ ಕಾಚ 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 ಕಾಚ.
ಹಾ ಹಾ ತಲೆಗೊಳಕ್ ಕಡ್ದಿಲ್ಲ?
ತಲೆಗಳು ಅವು ಯಾರೋ ಕಡ್ದಿಕ್ಕಿ ಅಂತ ಪೈಲ್ನೆ.
ಹಾ. ಅದು ನಡೀಲಿ ಯಾಳ.
ನೀ ನಡೆದರೆ ಸೊಗಸು.
ರೀ,
ಏನೇ?
ನಿಮ್ಮ ಮನ್ಯಾಗ ಎಲ್ಲಕ್ಕಿಂತ ಹೆಚ್ಚಿಗೆ ಯಾರಿಷ್ಟ ನಿಮಗ?
ಹ್ಮ್ ನನಗ ನಮ್ಮವ್ವ,
ನಿಮ್ ಸಲಕ ಈ ಮನ್ಯಾಗ ಹೆಚ್ಚಿಗೆ ಯಾರು ದುಡ್ದಾರ?
ನಮ್ಮ ಪಪ್ಪ,
ಮತ್ ಇಡೀ ಮನ್ಯಾಗ ನಿಮಗ್ ಹೆಚ್ಚಿಗೆ ಪ್ರೀತಿ ಯಾರ ಮೇಲದ?
ನಮ್ಮ ತಂಗಿ,
ನಿಮಗ ಕಷ್ಟ ಅಂತ ಬಂದಾಗ ನಿಮಗ ರೊಕ್ಕ ಯಾರು ಕೊಟ್ಟಾರ?
ನಮ್ಮ ತಮ್ಮ,
ನಿಮ್ದು ಕಷ್ಟ ಸುಖದಾಗ ಭಾಗಿಯಾಗಿ ಯಾರಿರ್ತಾರ?
ನಂದ್ ಆತ್ಮೀಯ ಗೆಳೆಯರ್, ನನ್ ಚಡ್ಡಿ ದೋಸ್ತರು.
ಐ, ನಿನಗ ಇಷ್ಟ ನಿಮ್ಮವ್ವ, ನಿನ್ ಸಲ ಕಷ್ಟಪಟ್ಟ ನಿಮ್ಮ ಅಪ್ಪ, ಮತ್ತ ಕಷ್ಟ ಸುಖದಾಗ ನಿಮ್ ದೋಸ್ತರು ಇರ್ತಾರ.
ಹ್ಮ್.
ಮತ್ ಮದಿ ಹತ್ತಕ್ ಮಾಡ್ಕೊಂಡಿದಿ?
ನಮಸ್ಕಾರ ಎಲ್ಲ ನಮ್ಮ ಹೆಣ್ಮಕ್ಳಿಗೆ. ನಂದೊಂದು ರಿಕ್ವೆಸ್ಟ್ ಅದ. ಈಗಾರ ಕರ್ವಾ ಚೌತ್ ಮುಗೀತು, ಈಗ ಗಂಡಗ್ ದೇವ್ರಂಬದ್ ಬಿಟ್ಕೊಡ್ರಿ. ಈಗ ಮತ್ತೆ ನಿಮ್ ತಲ್ಯಾಗ ಮ ದೇವ್ರೇ ಅಂತ ಉಳ್ದತ್ತು. ಯಾಕಂದ್ರೆ ನಿಮ್ಗಾರ ಗೊತ್ತದ, ಈಗ ಕರ್ವಾ ಚೌತ್ ಮುಗಿದ್ಮೇಲೆ ಎರಡು ದಿನ ಬಿಟ್ಟು ಆ ದೇವ್ರ ಮನೆಗಿನ ಜಾಡು ಹೊಡೆದ್ರ ಮನಿ ಒರೆಸಿದ್ರ ಚಂದ ಕಾಣಿಸ್ತದ. ಅದಕ್ ಸಾಕ್ ಬಿಟ್ಕೊಡ್ರಿ, ಮನ್ಸಿನಾಗ ತೆಗೀರಿ, ಮುಂದಿನ ವರ್ಷ ನೋಡ್ರ.
ಅಕ್ಕೋ ಅಕ್ಕೋ ಅಕ್ಕೋ, ಎಲ್ಲಿ ನಡ್ದಿ?
ಯಾಕ?
ನಂಗ್ ಬಿ ಜರ ಗಾಡಿ ಕಲಸ್.
ಕೂಡ್.
ಫಸ್ಟ್ ಕೀಲಿ ಚಾಲು ಮಾಡು.
ಹ್ಮ್.
ಹಾ, ಸೆಲ್ಫ್ ಹೊಡಿ.
ಹ್ಮ್. ಎಲ್ಲ ಇದಾ?
ಕೀಲಿ. ಹಾ, ಆಯ್ತಾ?
ಹ್ಮ್. ಹ್ಮ್.
ಹ್ಮ್. ಈ ಹಳ್ಳು ಕ್ಲಚ್ ಹಿಡಿ.
ಹ್ಮ್.
ಹ್ಮ್. ಈಗ ಗೇರ್ ಶಿಫ್ಟ್ ಮಾಡ್ತೀನಿ.
ಹ್ಮ್.
ಒಂದ್ ಒಂದ್ ಗೇರ್ ಹಾಕಿಂದ ಸ್ಟ್ಯಾಂಡ್ ತೆಗೆದಿ ಹಳ್ಳು ಮುಂದಕ್ಕೆ ಬಾ.
ಹ್ಮ್. ಹ್ಮ್.
ಗಾಡಿ ತಕೊಂಡ್ ಮುಂದಕ್ಕೆ ಹೋಗಂದೆ.